ರಾಮನವಮಿ ಸಂಭ್ರಮದ ಬಳಿಕ ಇದೀಗ ಶ್ರೀರಾಮನ ಮನದಲ್ಲಿ ನಿಂತ ಜೀವದ ಗೆಳೆಯ, ಭಕ್ತರಿಗೆ ಶಕ್ತಿ ತುಂಬುವ ವಾಯುತನಯ ಹನುಮ ಜಯಂತಿಯ ಸಂಭ್ರಮ ಕಳೆಗಟ್ಟಿದೆ. ಹನುಮಾನ್ ಜಯಂತಿಯು ಹಿಂದೂಗಳು ಬಹಳ ಭಕ್ತಿಯಿಂದ ಆಚರಿಸುವ ಹಬ್ಬಗಳಲ್ಲಿ ಒಂದಾಗಿದೆ. ದೇಶಾದ್ಯಂತ ಈ ದಿನವನ್ನು ಸಂಭ್ರಮದಿಂದ ಆಚರಿಸಲಾಗ್ತಿದ್ದು, ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆದಿವೆ. ಮಡಿಕೇರಿಯ ಆಂಜನೇಯ ದೇವಸ್ಥಾನದಲ್ಲಿ ಬೆಳಗ್ಗಿನಿಂದ ವಿವಿಧ ಪೂಜಾ ಕಾರ್ಯಗಳು ನಡೆದವು. ದೇವಾಲಯದ ಆವರಣದಲ್ಲಿ ನಡೆದ ರಾಮತಾರಕ ಹೋಮದಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡಿದ್ದರು. ಮಧ್ಯಾಹ್ನ ಮಹಾಮಂಗಳಾರತಿ ಜರುಗಿತು. ಭಕ್ತಾದಿಗಳು ಮಹಾಬಲಿ ಹನುಮಂತನ ನಾಮಸ್ಮರಣೆ ಮಾಡುತ್ತಾ ಪ್ರಾರ್ಥನೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು.
ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹಮಿತಿ ಮಾಂ ಮತ್ವಾ ಕ್ಷಮಸ್ವ ಪುರುಷೋತ್ತಮ ಕಾಯೇನ ವಾಚ ಮನಸೇಂದ್ರಿಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಸ್ವಾಹಾ. ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ. ಗತಪೂರ್ಣಾಹುತಿಕಾಲಃ ಮುಹೂರ್ತಸ್ತು ಮುಹೂರ್ತೋತ್ಯನುಗೃಹಂತ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ತತ್ತದತ್ತದತ್ತಾಂಗುಲಂ ಮಹಾಮಂಗಲನೀರಾಜನಂ.
ಇದು ಧರ್ಮದಾಯಕ ಇಲಾಖೆ ಮತ್ತು ಧರ್ಮದತ್ತಿ ಇಲಾಖೆಯ ವತಿಯಲ್ಲಿ ಅಧೀನಕ್ಕೆ ಒಳಪಡುವ ಶ್ರೀ ಆಂಜನೇಯ ದೇವಾಲಯ ಮಡಿಕೇರಿಯಲ್ಲಿ ಇಂದು ಹನುಮ ಜಯಂತಿಯ ಪ್ರಯುಕ್ತ ವಿಶೇಷವಾಗಿ ರಾಮತಾರಕ ಹೋಮವನ್ನು ನಾವಿಲ್ಲಿ ಏರ್ಪಡಿಸಿದ್ದೀವಿ. ಇದಕ್ಕೆ ಜನರಿಂದ ಸೇವಾರ್ಥವಾಗಿ ತುಂಬ ಸೇವಾರ್ಥವಾಗಿ ಪೂಜೆಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಪೂಜೆ ಮಹಾಪೂಜೆ ಆದ ನಂತರ ಭಕ್ತರಿಗೆ ಪ್ರಸಾದ ಸಂತರ್ಪಣೆ ಕಾರ್ಯಕ್ರಮವಿದೆ. ಇದಕ್ಕೂ ಸಹ ದಾನಿಗಳು ಮುಂದೆ ಬಂದು ಪ್ರಸಾದ ಸೇವೆಯನ್ನು ಸಹ ನಡೆಸಿಕೊಟ್ಟಿದ್ದಾರೆ. ಅವರುಗಳಿಗೆಲ್ಲರೂ ಎಲ್ಲರಿಗೂ ನಾಡಿಗೂ ಅಲ್ಲ ಆಗಮಿಸಿದ ಎಲ್ಲ ಭಕ್ತರಿಗೂ ನಾಡಿನ ಜನತೆಗೂ ಸುಭಿಕ್ಷೆ ಉಂಟು ಮಾಡಲಿ. ಹನುಮನ ಆಶೀರ್ವಾದ ಸದಾ ಇದ್ದು ಯಾವುದೇ ಊರಿಗೆ ಯಾವುದೇ ಸಂಕಷ್ಟ ಬರದ ರೀತಿಯಲ್ಲಿ ಸರ್ವ ಕಷ್ಟ ಪರಿಹಾರ ಆಗಿ ಎಲ್ಲರಿಗೂ ಶುಭವಾಗಲಿ ಅಂತ ಈ ಮೂಲಕ ಹನುಮ ಜಯಂತಿಯನ್ನು ನಮನ ಕೋರಬೇಕು.
ಈ ರಾಮತಾರಕ ಹೋಮದ ವಿಶೇಷತೆ?
ರಾಮತಾರಕ ಹೋಮ ಎಂದರೆ ರಾಮ ರಕ್ಷಾ ಸ್ತೋತ್ರ ನಾವೆಲ್ಲ ಪಠಣೆ ಮಾಡ್ತೀವಲ್ಲ, ಯಾವುದೇ ಸಂಕಷ್ಟ ಬಂದರೂ ರಾಮನ ಒಂದು ರಕ್ಷಾ ಸ್ತೋತ್ರದಿಂದ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಯಿತು ಅನ್ನುವಂಥ ನಂಬಿಕೆ ಇದೆ. ಅದು ಹನುಮ ರಾಮನ ಪರಮ ಭಕ್ತ ಆಗಿರೋದಕ್ಕೆ ರಾಮ ತಾರಕ ಹೋಮ ಮಾಡಿದ್ರಲ್ಲಿ ಆಂಜನೇಯನು ಅದರಲ್ಲಿ ತೃಪ್ತಿ ಪಟ್ಕೊಳ್ತಾನೆ ಅಂತಂದು ನಂಬಿಕೆ ಇದೆ. ಆ ಮೂಲಕ ಇಷ್ಟು.
ಅರ್ಚಕ ನಿತ್ಯಾನಂದ್ ಭಟ್ ಸಮ್ಮುಖದಲ್ಲಿ ಸಂತೋಷ್ ಭಟ್ ನೇತೃತ್ವದಲ್ಲಿ ಹೋಮ ಹವನ ನಡೆದವು. ಈ ಸಂದರ್ಭ ಓಂಕಾರೇಶ್ವರ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಚುಮಿ ದೇವಯ್ಯ, ಸದಸ್ಯರಾದ ಜಿ ರಾಜೇಂದ್ರ, ಅಂಬೇಕಲ್ ಕುಶಾಲಪ್ಪ, ಪ್ರಕಾಶ್ ಆಚಾರ್ಯ, ವಿಶಾಲ್ ನಂದಕುಮಾರ್, ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್ ಮತ್ತಿತರರು ಇದ್ದರು. ಮಾರುತಿ, ಅಂಜನಿಪುತ್ರ, ಕೇಸರಿ ನಂದನ, ಹನುಮಾನ್, ಪವನಪುತ್ರ, ಶಂಕರಸುವನ, ಬಜರಂಗಬಲಿ, ಕಪಿಶ್ರೇಷ್ಠ, ರಾಮದೂತ ಮುಂತಾದ ಹೆಸರಿನಿಂದ ಕರೆಸಿಕೊಳ್ಳುವ ಆಂಜನೇಯ ಶಕ್ತಿವಂತ, ಬುದ್ಧಿವಂತನಾಗಿದ್ದು ಭಕ್ತರು ಭಕ್ತಿಯಿಂದ ಹನುಮಂತನನ್ನು ಪೂಜಿಸಿದ್ರೆ ಉದ್ಧಾರವಾಗ್ತಾರೆ. ಆಂಜನೇಯನ ನಾಮಸ್ಮರಣೆ ಮಾಡುವ ಭಕ್ತನು ತನ್ನೆಲ್ಲ ನೋವುಗಳಿಂದ ಮುಕ್ತಿ ಪಡೆಯುತ್ತಾನೆಂಬ ನಂಬಿಕೆ ಇದೆ. ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ, ಸುಪ್ತ ಅದೃಷ್ಟವು ಕೈಗೂಡುತ್ತದೆ. ಕಲಿಯುಗದಲ್ಲಿ ಆಂಜನೇಯ ಈ ಭೂಮಿಯ ಮೇಲೆ ವಾಸಿಸುತ್ತಿದ್ದಾನೆ ಎಂಬ ಪ್ರತೀತಿ ಇದೆ. ಸಂಕಟ ನಿವಾರಕ ಆಂಜನೇಯ ತನ್ನ ಭಕ್ತರ ಪ್ರತಿಯೊಂದು ಸಮಸ್ಯೆಯನ್ನು ನಿವಾರಿಸುತ್ತಾನೆ. ಇದೇ ಕಾರಣಕ್ಕೆ ಸನಾತನ ಧರ್ಮದಲ್ಲಿ ಕಲಿಯುಗ ಅಂದರೆ ಪ್ರಚಲಿತ ಯುಗ ಧರ್ಮದಲ್ಲಿ ಆಂಜನೇಯನ ಉಪಾಸನೆಯಿಂದ ಎಲ್ಲ ಲೋಕಗಳಲ್ಲೂ ಒಳ್ಳೆಯದಾಗಲಿದೆ.